Morning Anu ma'am.
Very good morning, ಶುಭ ಮುಂಜಾನೆ ಎಲ್ಲರಿಗೂ.
ಪರ್ಷಿಯನ್ ಸಿಲ್ಕ್ ಸ್ಯಾರಿಲಿ ಮತ್ತೆ ವೆರೈಟಿ.
ಎಸ್, ಇಲ್ಲ, ಇದು savia silk ಆಯ್ತಾ?
okay okay ಅದೇ
ಪರ್ಷಿಯನ್ ಸಿಲ್ಕ್ ಗಿನ್ನ ಇದು ಡಿಫ್ರೆಂಟ್ ಆಗಿದೆ. ಇದ್ರ ಹೆಸರು ಬಂದು savia ಸಿಲ್ಕ್ ಅಂತ.
ಸವಯ. ಓಕೆ
ಲಾಸ್ಟ್ ಟೈಮ್ ಕೂಡ ಈ savia ಸಿಲ್ಕ್ ಅನ್ನ ತರಿಸಿದ್ವಿ, ಸೂಪರ್ ಡೂಪರ್ ಆಗಿ ಸೇಲ್ ಆಯ್ತು. ಈ ಸತಿ ಮತ್ತೆ ರೀಸ್ಟಾಕ್ ಮಾಡ್ಸಿದೀವಿ ಆಯ್ತಾ?
ಓಕೆ ಓಕೆ
ತುಂಬಾ ಚೆನ್ನಾಗಿದೆ ಈ ಸ್ಯಾರಿ, ನೀವು ಹೇಳ್ದಂಗೆ ಕೇಳುತ್ತೆ ನೋಡಿ.
ಹೌದು.
ಫಾರ್ ಎಕ್ಸಾಂಪಲ್ ನೋಡಿ, ನಾನು ಹಂಗೆ ಫ್ಲೀಟ್ಸ್ ಹಿಡಿದು ತೋರಿಸ್ತೀನಿ, ಎಷ್ಟು ಚೆನ್ನಾಗಿ ಕೇಳುತ್ತೆ ಅಂದ್ರೆ ನೀವೇನು ಅದಕ್ಕೆ ಎಕ್ಸ್ಟ್ರಾ ಎಫರ್ಟ್ ಹಾಕುವಂತ ಅವಶ್ಯಕತೆನೇ ಬರೋದಿಲ್ಲ ನೋಡಿ.
ಓಕೆ, ಚೆನ್ನಾಗಿ.
ಕೂರುತ್ತೆ ಅಂದ್ರೆ ತುಂಬಾ ಚೆನ್ನಾಗಿ ಕೂರುತ್ತೆ, ತುಂಬಾ ಸ್ಲಿಮ್ ಫಿಟ್ ಕಾಣಿಸ್ತೀರಾ.
ಹ್ಞೂ
ಪರ್ಟಿಕ್ಯುಲರ್ಲಿ ಈ ತರ ಸ್ಯಾರೀಸ್ ಎಲ್ಲ ಏನಿದೆ ಇದೆಲ್ಲ ಬಂದು ಸ್ಲಿಮ್ ಫಿಟ್ ಕಾಣಿಸ್ತೀರಾ.
ಓಕೆ
ಇದರಲ್ಲಿ ತುಂಬಾ ಕಲರ್ ಕಾಂಬಿನೇಷನ್ಸ್ ಚೆನ್ನಾಗಿರೋದಿದೆ ಆಯ್ತಾ? ನೋಡಿ, ಇದು ಬಂದು ಸೆರಗ್ ಪಾರ್ಟ್ ಬರುತ್ತೆ, ತುಂಬಾನೇ ಬ್ಯೂಟಿಫುಲ್ ಆಗಿ ಕೊಟ್ಟಿದ್ದಾರೆ ಸೆರಗ್ ಪಾರ್ಟು.
ಓಕೆ ಹ್ಞೂ ತುಂಬ ಚೆನ್ನಾಗಿ.
ಹಾಗೆ ಜರಿ ನೋಡಿ, ನೋಡಿ ಜರಿ,
ಹ್ಞೂ
ಹಾಗೆ ಪ್ಯಾಟ್ರನ್ ಅಷ್ಟೇ ತುಂಬಾ ಚೆನ್ನಾಗಿದೆ.
ಹಾಂ ಮೇಡಮ್, ಪ್ರೈಸ್ ಹೇಳಿ ಮ್ಯಾಮ್.
ಪ್ರೈಸ್ ಬಂದು ತ್ರಿಬಲ್ ನೈನ್.
ನಾ ಈ price sarees budget friendly ma'am, ತುಂಬಾ ಚೆನ್ನಾಗಿ ಹೋಗುತ್ತೆ ನಮ್ಮ ಹತ್ರ.
ಹೌದು, ಸಖತ್ ಅಂದ್ರೆ ಸಖತ್ ಸೇಲ್ ಆಗುತ್ತೆ ನಮ್ಮಲ್ಲಿ.
ಹೌದು, ನೆನ್ನೆದು ಒಂದು ಹುಡುಕ್ತೀನಿ ಅಂದ್ರೆ ಒಂದು ಪೀಸ್ ಇಲ್ಲ ಅದು.
ನಿನ್ನೆ ಹಾಕಿದ ಸ್ಯಾರಿ ಹುಡುಕ್ತೀನಿ ಅಂದ್ರೆ ಒಂದ್ ಪೀಸ್ ಇಲ್ಲ, ಡ್ಯಾಮೇಜ್ ಪೀಸ್ ಬಿಟ್ಟು ಆಯ್ತಾ?
ಹೌದೌದು ಹೌದೌದು, ಒಂದೇ ಒಂದು.
ಸಖತ್ತಾಗಿದೆ.
ಹ್ಞೂ
ಸೊ ತುಂಬಾ ಚೆನ್ನಾಗಿದೆ. ಇದೆಲ್ಲ ಬಂದು ಬಜೆಟ್ ಫ್ರೆಂಡ್ಲಿ ರೇಂಜ್ ಅಲ್ಲಿ ಇರುವಂತದ್ದು. ಮತ್ತೆ ಹ್ಯಾಂಡ್ ವಾಶ್, ಹಸ್ಬೆಂಡ್ ವಾಶ್ ಎಲ್ಲ ವಾಶ್ ಮಾಡ್ಬೋದು, ಹಾಳಾಗೋದಿಲ್ಲ ಸ್ಯಾರಿ. ಇದರಲ್ಲಿ ಒಳ್ಳೊಳ್ಳೆ ಕಲರ್ ಕಾಂಬಿನೇಷನ್ಸ್ ಇದೆ, ಒಂದೊಂದು ಒಂದೊಂದು ಓಪನ್ ಮಾಡಿ ತೋರಿಸ್ತಾ ಹೋಗ್ತೀನಿ.
ಓಕೆ,
ಸೂಪರ್ ಆಗಿದೆ ಕಲರ್ ಕಾಂಬಿನೇಷನ್ಸ್ ಎಲ್ಲ. ಹಾಗೆ ಲೆಂತ್ ತೋರಿಸ್ತೀನಿ ಆಯ್ತಾ?
ಎಲ್ಲ ಲೆಂತ್ ಕೇಳ್ತಾ ಇರ್ತಾರೆ.
ನೋಡಿ, ನಮ್ ಸ್ಯಾರಿ ಲೆಂತ್ ಬಂದು ಇಷ್ಟುದ್ದ ಇರುತ್ತೆ.
ಹೌದು. ಸೊ
ನಾನಿರೋದು ಫೈವ್ ಪಾಯಿಂಟ್ ತ್ರೀ, ಇಷ್ಟುದ್ದ ಇದೆ, ಆರಾಮ್ಸೆ ವೇರ್ ಮಾಡ್ಬೋದು.
ಓಕೆ, ತುಂಬ ಲೆಂತ್ ಇದೆ. ಹೌದೌದು. ಹ್ಞೂ
ಒಂದೇ ಒಂದ್ ಸ್ಯಾರಿಯನ್ನ ಓಪನ್ ಮಾಡ್ಬಿಡೋಣ ಸ್ನೇಹ.
ಓಕೆ, ವಾವ್, ಚೆನ್ನಾಗಿದೆ.
ಇಲ್ಲಿ ನೋಡಿ ಸ್ನೇಹ,
ಹೌದು
ಈ ರೀತಿ ಬರುತ್ತೆ ಆಯ್ತಾ? ಸೂಪರ್ ಆಗಿ ಕಾಣಿಸುತ್ತೆ ಈ ಸ್ಯಾರೀಸ್ ಎಲ್ಲ. ಹಾಗೆ ಇದ್ರ ಬ್ಲೌಸ್ ತೋರಿಸ್ತೀನಿ. ಎಲ್ಲ ಏನಿದೆ ಇದು ಬ್ಲೌಸ್ ಬಂದು ಇಷ್ಟೇ, ಕೆಲವೊಂದು ಕ್ರಾಸಿಂಗ್ ಬಂದೇ ಬರುತ್ತೆ ಆಯ್ತಾ?
ಹೌದೌದು.
ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಳಂಗಿಲ್ಲ, ಕ್ರಾಸಿಂಗ್ ಬಂದೇ ಬರುತ್ತೆ.
ಬಟ್ ಇದು ಒಂದು ಮೀಟ್ರು ಬರಲ್ಲ ಅಲ್ವಾ ಮ್ಯಾಮ್?
ಕೆಲ್ ಒನ್ ಮೀಟರ್ ಬರಲ್ಲ, eighty seventy five to eighty centimetre ಮಾತ್ರ ಬರುತ್ತೆ.
ಹೌದು. ಓಕೆ, ಹೌದು, ಇದಕ್ಕೆ ಯಾವುದು ಬರಲ್ಲ.
ಬಟ್ ಇದೆಲ್ಲ ಬಡ್ಜೆಟ್ ಫ್ರೆಂಡ್ಲಿ ರೇಂಜ್ ಅಲ್ವಾ, ಅವರು ಸ್ವಲ್ಪ ಜಿಪ್ಪನ್ ಟರ್ನಲ್ಲೇ ಕೊಟ್ಟಿರ್ತಾರೆ
ಹೌದು.
ನೋಡಿ
ವಾವ್, ತುಂಬ ಚೆನ್ನಾಗಿದೆ.
ಹೆಂಗಿದೆ,
ಗ್ರೀನ್.
ಸೂಪರ್ ಕಲರ್ ಕಾಂಬಿನೇಷನ್, ಪ್ರತಿಯೊಂದು ಕೂಡ ಹೇಳ್ ಮಾಡಿಸ್ದಂಗಿದೆ. ಕ್ವಾಲಿಟಿನೂ ಅಷ್ಟೇ ಸಖತ್ತಾಗಿದೆ, ಕಂಪ್ಲೀಟ್ಲಿ ಹ್ಯಾಂಡ್ ವಾಶ್ ಮಾಡಿ.
ವಾವ್, ಇದು ಏನು ಬ್ರೌನಾ ಮ್ಯಾಮ್? ಮೈನಾ?
ಇದೇನ್ ಗೊತ್ತಾ, ನೀವು ಮೇನ್ ಕಲರ್ ಇದನ್ನ ಮಾತ್ರ ನೀವು ಗಮನದಲ್ಲಿ ಇಟ್ಕೊಳ್ಳಿ, ಬೇರೆ ಕಲರ್ಸ್ ನೀವು ಕನ್ಸಿಡರೇ ಮಾಡಬೇಡಿ.
ಹೌದೌದು, ಬಾರ್ಡ್ರು.
ಈ ತರ ಬಾರ್ಡರ್ ಏನಿದೆ ಅದನ್ನ ಮಾತ್ರ ಕನ್ಸಿಡರ್ ಮಾಡಿ. ಇದೆ ಇದು ಸಖತ್ತಾಗಿದೆ ಅಲ್ಲ ಕಲರು.
ಹೌದು, ಇದೊಂಥರ ಚೆನ್ನಾಗಿದೆ.
ಸೊ ಇದು ಬಂದು ಮರೂನಿಶ್ ರೆಡ್, ಚೆನ್ನಾಗಿದೆ.
ರೆಡ್ ಬಾರ್ಡ್ರು ಚೆನ್ನಾಗಿದೆ,
ಪ್ರತಿಯೊಂದು ಸ್ಯಾರಿ ಕೂಡ ನೀವು ಯಾವ್ದಾದ್ರು ಪೂಜೆ ಪುರಸ್ಕಾರ ಇದೆ ಅಂದ್ರೆ ಆರಾಮ್ಸೆ ವೇರ್ ಮಾಡ್ಬೋದು, ಏನು ಪ್ರಾಬ್ಲಮ್ ಇಲ್ಲ.
ವೇರ್ ಮಾಡ್ಬೋದು. ವಾವ್, ಇದು ಬ್ಲ್ಯಾಕ್ ಚೆನ್ನಾಗಿದೆ.
Look at the colour, yellow colour ಅಂತೂ ಸಖತ್ತಾಗಿ ಕಾಣಿಸ್ತಾ ಇದೆ.
ಹೌದು.
ಓಹ್, ಈಗ ನೀವೇನ್ ನೋಡ್ತಿದ್ದೀರಾ, ಇಷ್ಟು ರೆಡಿ ಸ್ಟಾಕ್ ಅಲ್ಲಿ ಒಂದು ಇಪ್ಪತ್ತು ಬಂಡಲ್ ರೆಡಿ ಸ್ಟಾಕ್ ಅಲ್ಲಿ ಅವೈಲೇಬಲ್ ಇದೆ.
Okay okay
ಜಾಸ್ತಿ ಇಲ್ಲ, ಇಪ್ಪತ್ತು ಬಂಡಲ್ ನೆನಪಲ್ಲಿ ಇಟ್ಕೊಳ್ಳಿ. ಯಾರಿಗೆಲ್ಲ ಬೇಕು ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. Price rate triple nine rupees free shipping. Super ಆಗಿರುವಂಥ ಸ್ಯಾರೀಸು ಬೇಗ ಬೇಗ ಪರ್ಚೇಸ್ ಮಾಡ್ಕೋಬೇಕು. Price rate triple nine.
okay, thank you ma'am.
Thank you.